ಈ ಥರ ಚಪಾತಿ ಇದೆಯಲ್ವ, ನೀವು ಯಾವತ್ತೂ ಮಾಡಿರಲಿಕ್ಕಿಲ್ಲ, ಯಾವತ್ತೂ ತಿಂದಿರಲಿಕ್ಕಿಲ್ಲ. ಈ ಥರ ಕೂಡ ಚಪಾತಿ ಮಾಡ್ಬೋದು ಅಂತ ನೀವು ಯೋಚಿಸಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಆ ಥರ ಸೂಪರ್ವಾಗಿರುವಂಥ ಚಪಾತಿ ಇದು. ಈ ಚಪಾತಿ ತಿನ್ನೋದಕ್ಕೆ ನಮಗೆ ಚಟ್ನಿ, ಪಲ್ಯ, ಸಾಗು ಇದೆಯಲ್ವ, ಇದು ಯಾವುದು ಬೇಕಾಗಲ್ಲ.
ಇವತ್ತಿನ ಈ ಸ್ಪೆಷಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ, ಬೇರೆಯವರಿಗೂ ಕೂಡ ಶೇರ್ ಮಾಡಿ.
ಮೊದಲಿಗೆ 2 ಬೌಲಷ್ಟು ಪೇಪರ್ ಅವಲಕ್ಕಿನ ನಾನು ತಗೊತಾ ಇದ್ದೇನೆ. ಈ ಪೇಪರ್ ಅವಲಕ್ಕಿಯಿಂದಲೇ ಸೂಪರ್ವಾಗಿರುವಂತಹ ಚಪಾತಿಯನ್ನು ಮಾಡುವಂಥದ್ದು. ಒಂದು ಹೊತ್ತಿಗೆ ಮಾಡೋದಿದ್ರೆ ಒಂದು 2-3 ಜನಕ್ಕೆ 2 ಕಪ್ಪಷ್ಟು ಪೇಪರ್ ಅವಲಕ್ಕಿ ಸಾಕು. ಮೊದಲು ಒಂದು ಪಾತ್ರೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಪೇಪರ್ ಅವಲಕ್ಕಿನ ಹಾಕ್ಕೊಂಡು ಒಂದು ಸ್ವಲ್ಪ ನಾವು ಇದನ್ನ ಹುರಿದ್ಕೋಬೇಕು. ಯಾಕಂತಂದರೆ ಕೆಲವೊಂದು ಸರಿ ಇದು ಗರಿ ಗರಿ ಇರಲ್ಲ, ಗರಿ ಗರಿ ಆಗೋ ತನಕ ಹುರಿದ್ಕೋಬೇಕು. ಯಾಕಂತಂದರೆ ಇದನ್ನ ನಾವು ಒಂದು ಸ್ವಲ್ಪ ರುಬ್ಬಿಟ್ಟು ಪುಡಿ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ, ಅಂದರೆ ಒಂದು ತಟ್ಟೆಗೆ ಇದನ್ನ ಹಾಕ್ಕೊಳ್ಳಿ. ಅದಾದ ನಂತರ ಇವಾಗ ನಾವು ಅದೇ ಪಾತ್ರೆನ ಇಟ್ಬಿಟ್ಟು ಒಂದು ಬೌಲಷ್ಟು ಕಾಯಿ ತುರಿಯನ್ನು, ತುರ್ಕೊಂಡಿರುವಂತಹ ಕಾಯಿ ತುರಿಯನ್ನು ಹಾಕಿಬಿಟ್ಟು ಇದನ್ನು ಕೂಡ ನಾವು ಒಂದು ಸ್ವಲ್ಪ ಹುರಿದ್ಕೋಬೇಕಾಗುತ್ತೆ. ಇದು ಒಂಚೂರು ಗರಿ ಗರಿ ಆಗಬೇಕಾಗುತ್ತೆ. ಯಾಕಂತಂದರೆ ಇದೆರಡನ್ನು ನಾವು ಒಟ್ಟಿಗೆ ಸೇರಿಸ್ಬಿಟ್ಟು ರುಬ್ಕೋಬೇಕಾಗುತ್ತೆ. ನಾನು ಅದೇ ತಟ್ಟೆಗೆ ಹಾಕ್ಕೊತ ಇದ್ದೇನೆ. ಒಂಚೂರು ತಣ್ಣಗಾದ ನಂತರ ಸ್ವಲ್ಪ ಜಾಸ್ತಿ ಏನು ಬಿಡೋದು ಬೇಡ, ಒಂದು ಮಿಕ್ಸಿಗೆ ಇದನ್ನ ಹಾಕ್ಕೊಳ್ಳಿ. ಇದನ್ನೇನು ತುಂಬ ನುಣ್ಣಗೆ ನಾವು ರುಬ್ಕೊಳ್ಳೋದಲ್ಲ, ಜಸ್ಟ್ ಒಂಚೂರು ಪುಡಿ ಪುಡಿ ಆಗುವಷ್ಟು ರುಬ್ಕೊಳ್ಳೋದು. ಯಾಕಂತಂದರೆ ತುಂಬ ಅಂಟಂಟು ಆಗೋದೇನೂ ಬೇಕಾಗಿಲ್ಲ. ಎಲ್ಲದನ್ನು ಒಟ್ಟಿಗೆ ಬೇಕಾದರೂ ಹಾಕ್ಕೊಂಡು ಒಂದು 2-3 ರೌಂಡು ನೀವು ಮಿಕ್ಸಿ ಮಾಡ್ಕೋಬೋದು, ಅಥವಾ ಸ್ವಲ್ಪ ಬ್ಯಾಚ್ ಬೈ ಬ್ಯಾಚ್ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ಹದಕ್ಕೆ ರುಬ್ಕೋಬೇಕು, ಒಂದು ಸ್ವಲ್ಪ ಇದು ಪುಡಿ ಆಗಬೇಕು. ಅದಾದ ನಂತರ ಇದಕ್ಕೆ ಬೆಲ್ಲನ ಹಾಕೋಬೇಕಾಗುತ್ತೆ. ನಾನು ಒಂದು ಅರ್ಧ ಬೌಲಷ್ಟು ಬೆಲ್ಲನ ಹಾಕ್ಕೊಂಡಿದ್ದೇನೆ. ತುಂಬ ಸ್ವೀಟ್ ಬೇಕು ಅಂತಂದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕೋಬೋದು, ಅಂದರೆ ಸಿಹಿ ಬೇಕು ಅಂತಂದರೆ. ಇಲ್ಲದಿದ್ದರೆ ಬೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕ್ಲೀನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿದ್ರೆ ಅಷ್ಟು ನೀಟಾಗಿ ಮಿಕ್ಸ್ ಆಗಲ್ಲ. ನೋಡಿ, ಈ ಹದಕ್ಕೆ ಬರಬೇಕು. ಇದಕ್ಕೆ ಇನ್ನೊಂದು ಏನು ಅಂತಂದರೆ ನೀವೊಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಇದರ ಫ್ಲೇವರ್, ಈ ಹೂರಣ ಅಂತಲೂ ಹೇಳ್ಬೋದು, ಈ ಅವಲಕ್ಕಿ ಅಥವಾ ಕಾಯಿ ಹೂರಣ ಅಂತಲೂ ಹೇಳ್ಬೋದು. ಇದು ಸೂಪರ್ವಾಗಿ ಇರುತ್ತೆ. ಇನ್ನೊಂದು ಅಂದರೆ ಬೆಣ್ಣೆ ಅಥವಾ ತುಪ್ಪ ಹಾಕಿ ನೀವು ಒಂದ್ಸರಿ ಮಿಕ್ಸ್ ಮಾಡ್ತೀರಲ್ವ, ಅದನ್ನ ಕೈಯಿಂದ ಒಂದು ಸ್ವಲ್ಪ ಲೈಟಾಗಿ ಉಂಡೆ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಗಟ್ಟಿಯಾಗಿ ಏನು ಬೇಡ. ಈ ಥರ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡ್ಕೊಂಡು ರೆಡಿ ಇಟ್ಕೊಳ್ಳಿ. ಇವಾಗ ಒಂದು ಪಾತ್ರೆಗೆ 1.5 ಬೌಲಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೇನೆ. ಒಂದು 2 ಚಮಚದಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೇನೆ. ರುಚಿಗೆಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಸ್ವಲ್ಪ ತುಪ್ಪ ಬೇಕಾದರೂ ಸೇರಿಸ್ಬೋದು. ತುಂಬಾ ಚೆನ್ನಾಗಿ ನಾವು ಅಂದರೆ ಈ ಚಪಾತಿಗೆ ಉಂಡೆಗಳನ್ನು ಮಾಡ್ತೀವಲ್ವ, ಆ ಥರ ಉಂಡೆ ಮಾಡ್ಕೋಬೇಕು. ಚಪಾತಿಯನ್ನೇ ಮಾಡುವಂಥದ್ದು. ಸ್ವಲ್ಪ ತುಪ್ಪನೂ ಸೇರಿಸ್ಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮಗೆ ಎಷ್ಟು ಹಿಟ್ಟು ಕಲಸೋದಕ್ಕೆ ನೀರು ಬೇಕು ಅಷ್ಟು ಹಾಕಿ ಹಿಟ್ಟನ್ನು ಕಲಿಸ್ಕೋಬೇಕು. ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳುವಂತಹ, ನಾದ್ಕೊಳ್ಳುವಂತಹ ತುಂಬ ಟಿಪ್ಸ್ ನನ್ನ ಚಾನೆಲ್ನಲ್ಲಿದೆ, ನೋಡಿಕೊಂಡು ಅಂದರೆ ಅದನ್ನು ಬೇಕಾದರೂ ನೀವು ರೆಫರ್ ಮಾಡ್ಬೋದು. ಯೂಶ್ವಲಿ ನಿಮ್ಗೆ ಗೊತ್ತಿರುತ್ತೆ. ತುಂಬ ಮೆತ್ತಗಾಗೋ ಥರ ಕಲಿಸ್ಕೋಬೇಕು. ನಾದ್ಕೊಳ್ಳುವಾಗ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸೇರಿಸ್ಕೊಂಡು ಅಂಟು ಬರುವ ಹಾಗೆ ನಾದ್ಕೋಬೇಕು. ಆವಾಗಲೇ ಈ ಹೂರಣ ಹಾಕಿರುವಂಥ ಸ್ಪೆಷಲ್ ಚಪಾತಿ ಮಾಡೋದಕ್ಕೆ ಸೂಪರ್ಬಾಗಿ ಬರುತ್ತೆ. ಒಂದ್ಸರಿ ನೀಟಾಗಿ ಈ ಹದಕ್ಕೆ ಕಲಿಸ್ಕೊಂಡಾದ ನಂತರ ಇದನ್ನ ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಡಿ. ಹಿಟ್ಟು ಎಷ್ಟು ಅಂಟಾಗಿ ಎಷ್ಟು ಸಾಫ್ಟಾಗಿ ಮೆತ್ತಗೆ ಬರುತ್ತೋ ಅಷ್ಟು ಸೂಪರ್ಬಾಗಿ ಈ ಚಪಾತಿ ಸ್ಪೆಷಲ್ ಚಪಾತಿಯನ್ನು ಮಾಡ್ಬೋದು. 10 ನಿಮಿಷ ಆದ ನಂತರ ನೀವು ಚಪಾತಿ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ. ನೀವು ಯಾವಾಗಲೂ ಕ್ರ್ಯಾಕ್ ಇಲ್ಲದ ಥರ ನೈಸಾಗಿ ನುಣ್ಣಗೆ ನೀವು ಉಂಡೆನ ರೆಡಿ ಮಾಡ್ಕೋಬೇಕು. ಅಷ್ಟೊತ್ತಿಗೆ ನಾವು ಈ ಹೂರಣದ ಅವಲಕ್ಕಿಯ ಸಿಹಿ ಹೂರಣದ ಉಂಡೆಗಳನ್ನು ಕೂಡ ರೆಡಿ ಮಾಡ್ಕೊಂಡಿದ್ವಲ್ವ, ಇದನ್ನು ಕೂಡ ಅಷ್ಟೇ ತುಂಬ ಗಟ್ಟಿಯಾಗಿ ರೆಡಿ ಮಾಡ್ಕೊಳ್ಳೋದು ಬೇಡ. ಅದು ಹೂರಣನೇ ನಾವು ಉದುರಿಸ್ಬಿಟ್ಟು ಮಾಡುವಂಥದ್ದು. ಮೊದಲಿಗೆ ಏನು ಅಂತಂದರೆ ನಾವು ಚಪಾತಿಯನ್ನು ಲಟ್ಟಿಸ್ಕೊಳ್ಳೋ ಥರನೇ ಸ್ವಲ್ಪ ಲೈಟಾಗಿ ಇದನ್ನ ಲಟ್ಟಿಸ್ಕೋಬೇಕು. ದೊಡ್ಡ ಚಪಾತಿ ಥರ ಮಾಡಬಾರ್ದು. ಒಣ ಹಿಟ್ಟನ್ನು ಹಾಕ್ಕೊಂಡು ಚಿಕ್ಕದಾಗಿ ಅಂದರೆ ಒಂದು ಪೂರಿ ಸೈಜ್ ಇರುತ್ತಲ್ವ, ಆ ಸೈಜ್ಗೆ ನಾವು ಲಟ್ಟಿಸ್ಕೋಬೇಕು. ಯಾಕಂದ್ರೆ ತುಂಬ ತೆಳ್ಳಗಾಗಬಾರ್ದು, ಹೂರಣ ಹಾಕಿ ಮತ್ತೆ ಲಟ್ಟಿಸೋದಿದೆ ಅದಕ್ಕೆ. ಅದಾದ ನಂತರ ಈ ಹೂರಣ ಉಂಡೆ ಇರುತ್ತಲ್ವ, ಅದನ್ನೊಂದು ಸ್ವಲ್ಪ ಈ ಥರ ಬಿಡಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಅದಾದ ನಂತರ ಸುತ್ತಲೂ ಇದನ್ನ ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಹೀಗೆ ಲಾಕ್ ಮಾಡಿಕೊಂಡು ಮತ್ತೆ ಇದನ್ನ ನಾವು ಲಟ್ಟಿಸ್ಕೊಳ್ಳುವಂಥದ್ದು ಇದೆ. ಆದ್ದರಿಂದ ನೀವು ಇದನ್ನ ಲಾಕ್ ಮಾಡ್ಕೊಳ್ಳುವಾಗ ಎಲ್ಲ ಕಡೆಯಿಂದ ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ಯಾಕಂತಂದರೆ ಹೂರಣ ಹೊರಗಡೆ ಬರಬಾರ್ದು. ನೋಡಿ ಈ ಥರ. ಅದಾದ ನಂತರ ಸ್ವಲ್ಪ ಒಣ ಹಿಟ್ಟನ್ನು ಮೇಲ್ಗಡೆಯಿಂದ ಬೇಕಾದರೂ ಉದುರಿಸ್ಕೊಂಡು ನೀಟಾಗಿ ನೀವು ಇದನ್ನ ಲಟ್ಟಿಸ್ಕೋಬೇಕು. ಇನ್ನೊಂದು ಏನು ಅಂತಂದರೆ ತುಂಬ ಪ್ರೆಷರ್ ಹಾಕಿ ಲಟ್ಟಿಸೋಕ್ಕೆ ಹೋಗಬೇಡಿ, ತುಂಬ ತೆಳ್ಳಗೆ ಲಟ್ಟಿಸೋಕ್ಕೆ ಹೋಗಬೇಡಿ. ಯಾಕಂತಂದರೆ ಇದು ಹೂರಣ ಸ್ಟಫ್ಡ್ ಆಗಿರೋದ್ರಿಂದ ಹೂರಣ ಆಚೆ ಬರುವಂತಹ ಚಾನ್ಸಸ್ ಇದೆ. ನೋಡಿ, ಈ ಹದಕ್ಕೆ ಸಾಕು. ಇದನ್ನ ನಾವಿವಾಗ ಕಾಯಿಸ್ಕೋಬಹುದು. ಕಾಯಿಸ್ಕೊಳ್ಳುವಾಗ ಕೂಡ ಅಷ್ಟೇ ತವನ ತುಂಬ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ತುಪ್ಪ ಅಥವಾ ಬೆಣ್ಣೆ ಸವರ್ಬಿಟ್ಟು ಈ ಚಪಾತಿಯನ್ನು ಅಂದರೆ ಹಾಕಿಬಿಟ್ಟು ನಾವು ಕಾಯಿಸ್ಕೋಬೇಕಾಗುತ್ತೆ. ಒಂದ್ಸರಿ ಕಾಯಿಸ್ಕೊಳ್ಳುವಾಗ ನೀವು 2 ಚಪಾತಿಯನ್ನು ಬೇಕಾದರೂ ಹಾಕಿಬಿಟ್ಟು ಕಾಯಿಸ್ಕೋಬೋದು. ಯಾಕಂತಂದರೆ ಇದು ತುಂಬ ಚಿಕ್ಕದಾಗಿರುತ್ತಲ್ವ, ಸೊ 2 ಚಪಾತಿಯನ್ನು ಒಟ್ಟಿಗೆ ಹಾಕಿ ಬೇಕಾದರೂ ನೀವು ಕಾಯಿಸ್ಕೋಬೋದು. ತುಂಬ ಜಾಸ್ತಿ ರೊಟ್ಟಿ ಥರ ಕಾಯಿಸೋಕೆ ಹೋಗಬೇಡಿ, ಗಟ್ಟಿಯಾಗಿಬಿಡುತ್ತೆ. ನೋಡಿ, ಈ ಹದಕ್ಕೆ ಕಾಯಿಸ್ಕೊಂಡ್ರೆ ತುಂಬಾ ಸೂಪರ್ವಾಗಿರುವಂತಹ, ತುಂಬಾ ರುಚಿಯಾಗಿರುವಂತಹ ಹೂರಣದ ಅವಲಕ್ಕಿ ಸಿಹಿ ಹೂರಣದ ಚಪಾತಿ ರೆಡಿ ಆಗುತ್ತೆ. ನಿಮ್ಗೆ ಇನ್ನೊಂದು ನೆನಪಿರಲಿ, ಈ ಅವಲಕ್ಕಿ ಸಿಹಿ ಹೂರಣದ ಚಪಾತಿ ಇದೆಯಲ್ವ, ಇದನ್ನ ತಿನ್ನೋದಕ್ಕೆ ನಮಗೆ ಜಸ್ಟ್ ತುಪ್ಪ ಇದ್ದರೆ ಸಾಕು. ಅದು ತುಪ್ಪ ಆಲ್ರೆಡಿ ನಾವು ಮಾಡ್ಕೊಳ್ಳುವಾಗಲೇ ಹಾಕಿದರೆ ತುಪ್ಪನೂ ಬೇಕಾಗಲ್ಲ, ಹಾಗೇ ತಿನ್ಬೋದು. ಇದೊಂಥರ ಸ್ವೀಟ್ ಥರನೇ ಇರುತ್ತೆ, ಚಪಾತಿ ಥರನೇ ಇರುತ್ತೆ, ಬ್ರೇಕ್ಫಾಸ್ಟ್ ಥರನೇ ಇರುತ್ತೆ. ಒಂದ್ಸರಿ ನೀವು ಮಾಡಿದರೆ ಮತ್ತೆ ಮತ್ತೆ ಮಾಡ್ತೀರಾ. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವರಿಗೂ ತುಂಬ ಇಷ್ಟ ಆಗುತ್ತೆ, ಮಾಡೋದಕ್ಕೆ ಕೂಡ ತುಂಬ ಸುಲಭ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.